ಸರ್, ಇವು ಏನೇನ್ರಿ? ಇವು ಸಣ್ಣ ಡಬ್ಬಿ ಒಳಗದಾವ್ರಿ ಅಲ್ಲಿ, ಮತ್ತೆ ಬ್ಯಾರಲ್ದಾಗ ಅಲ್ಲಿ ಏನೇನ್ ಮಾಡಿರಿ? ಇವೇನು ಸ್ವಲ್ಪ
ಇವೆಲ್ಲ ಜೈವಿಕ ಜೀವನಗಳದಾವ್ರೆ.
ಹಾಂ ರೀ.
ಇಲ್ಲಿ ಇವೇನು ಒಂದು ಇದು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇಲ್ಲಿ ನಾನು ಮತ್ತೆ ಮದರ್ ಕಲ್ಚರ್ ಅಂತ ಹೇಳಿ ಇಲ್ಲಿ ಇವ್ರೊಳಗೆ ಇವು ಹಾಲ್ಸ್ ಬಾಟ್ಲಿ ಒಳಗೆ ಇಟ್ಕೊಂಡು ನೆಕ್ಸ್ಟ್ ಇಲ್ಲಿ ಡೆವಲಪ್ ಮಾಡ್ಕೊಂಡು ಆ ಬ್ಯಾರಲ್ನಾಗ ಹಾಕೋತೀನಿ 200 ಲೀಟರ್ ಡ್ರಮ್ನಲ್ಲಿ ಹಾಕೊಂಡು ನನ್ನ ಎಲ್ಲಾ ಬೆಳೆಗಳಿಗೆ ಯೂಸ್ ಉಪಯೋಗ ಮಾಡ್ತೀನಿ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಮತ್ತೆ ನನ್ನ ಅಕ್ಕಪಕ್ಕದ ರೈತರಿಗೆ ನಾನು ಅದನ್ನ ಕೊಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಯಾರಾದರೂ ಆಸಕ್ತಿಯಿಂದ ಬರ್ತಾರಲ್ಲ ಅವ್ರಿಗೂ ಕೊಡ್ತೀನಿ. ಕೊಟ್ಟು ಇಲ್ಲಿ ನನ್ನಲ್ಲಿ ಒಂದು 25 ತರ ಕಲ್ಚರ್ ಅದಾವ್ರಿ ಇವ.
ಅದ್ರ ಹಾಂ ಹಾಂ ರೀ.
ಈ ಬೇವಿರಿ ಅಬಾಸ್ಯಾನ, ವರ್ಟಿಸಿಲಿಯಂ ಲೆಕಾನಿಯಾ, ನಿಮೋರಿಯಾ ರಿಲಯ, ಟ್ರೈಕೋಡರ್ಮಾ ಮೆಟ್ರೈಜಿಯಮ್ಮು, ಮತ್ತು BD 500 biodynamic liquid, Paecilomyces, Bacillus ಹಿಂಗ.
ಹ್ಮ್ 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 ಹ್ಮ್
ಮತ್ತು ಬ್ಯಾಕ್ಟೀರಿಯಾ ಬಂದ್ಬಿಟ್ಟು P Pseudomonas, Azotobacter, Acetobacter, Azospirillum, Rhizobium, PSB, zinc solubilising bacteria, ಮತ್ತು sulphur bacteria,
ಹ್ಮ್ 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 ಹ್ಮ್. ಒಟ್ಟು ಹ್ಮ್
iron ferrous bacteria. ಹಿಂಗ ಮುಂದ್ರಿ ಯಾವುದು ಸಿಲಿಕಾನ್ ಇದೆ.
ಹ್ಮ್. ಒಟ್ಟು ಎಲ್ಲ ಬ್ಯಾಕ್ಟೀರಿಯಾ ಒಟ್ಟು ರೆಡಿ ಅದಾವ್ರಿ ನಿಮ್ಮಲ್ಲಿ?
ನೆಕ್ಸ್ಟ್ ಸೀಡ್ ಎಕ್ಸ್ಟ್ರಾಕ್ಟ್ ಇರ್ತದೆ.
ಹ್ಮ್
ಮತ್ತು ಏನು ಹಾರ್ಮೋನ್ಸ್ ಇದೆ, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದಾವ.
ಹ್ಮ್. ಹಾಂ ಹಾಂ.
ಎಲ್ಲ ಬ್ಯಾಕ್ಟೀರಿಯಾ ಅದಾವ. ಒಂದು 25 ಥರ ಬ್ಯಾಕ್ಟೀರಿಯಾ ಅದಾವ ಒಟ್ಟು ರೀ. ಎಲ್ಲಾನು ನನ್ನ ಭೂಮಿಗೆ ನಾನು ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ನನಗೆ ಸಾವಯವ ಮಾಡೋಕೆ ಬಹಳ ಅನುಕೂಲ ಆಗಿಬಿಟ್ಟೈತಿ ಅದು.